ಸರ್ ನಮಸ್ಕಾರ ಸರ್.
ನಮಸ್ಕಾರ.
ಹಾಂ, ತಮ್ಮ ಹೆಸರು ಸರ?
ರಘುರಾಮ್ ರೆಡ್ಡಿ.
ರಘುರಾಮ್ ರೆಡ್ಡಿ. ಊರು ಸರ?
ಊರು ದೊಡ್ಡ ಎಳ್ಸ್ಕೆರೆ ಅಂತ.
Doddahalsigere, district Krishnagiri.
District Krishnagiri, Nellore panchayat, Begepalli post.
Nellore panchayat. Okay sir, okay sir. ಈ ಬೋರ್ವೆಲ್ ರೀಚಾರ್ಜು ನಾವು ಬಂದು ಹೇಳಿದ್ವಿ ಸರ್, ಈ ಥರ ರೀಚಾರ್ಜ್ ಮಾಡಿಸಿದ್ರೆ ಚೆನ್ನಾಗತ್ತೆ ಸರ್ ನೀರು ಅಂದ ನಿಮ್ಮ ಹೆಂಗೆ ಅನ್ಸ್ತಾರೆ ನಿಮ್ಮ ಮನಸ್ಸಿಗೆ?
ಹಾಂ, ಅದು ಒಳ್ಳೇದೇ ಅನಿಸ್ತು.
ಹಾಂ ಹಾಂ ಹಾಂ.
ಸರಿ ಮಾಡ್ಸೋಣ ಅಂತ
ಹ್ಞೂ ಹ್ಞೂ.
ಬಂದು ಮಾಡಿದ್ರು.
ಮಾಡಿದ್ವಲ್ಲ, ಓಕೆ.
ಆಮೇಲೆ ಯಾವ ಥರ ಏನು ಅಂತ ಅದು ನನಗೂ ಗೊತ್ತಾಗಿಲ್ಲ ಸರಿ.
ಹಾಂ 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 ಹಾಂ.
ಆಮೇಲೆ ನೋಡಿ, ಈ ಥರ ಇಲ್ಲಿ ಬೋರ್ ಬರೋ ಹತ್ರ ಒಂದು ತಡಿ ಹೊಡಿತಾರೆ.
ಹ್ಞೂ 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 ಹ್ಞೂ
ಅದಕ್ಕೂ ಫುಲ್ ರಿಂಗ್ ಹಾಕಿ ಎಲ್ಲ ಕ್ಲೀನ್ ಮಾಡಿ ರಿಂಗ್ ಹಾಕಿ ಸಣ್ಣ ಸಣ್ಣ ಹೋಳು ಹಾಕಿ ಅದು ನೀರು ಸೀಪೇಜು ನೀರು ಅಲ್ಲಿ ಗುಂಡಿ ಹೊಡೆದು ಸೀಪೇಜ್ ನೋಡಿ, ಅದೇ ಥರ ಗುಂಡಿ ಗುಂಡಿ ತೋರಿಸಿ, ಅದೇ ಥರ ಗುಂಡಿ.
ಹ್ಞೂ ಸರ್. ಹ್ಞೂ ಸರ್, ಹ್ಞೂ ಸರ್. ಓಕೆ ಸರ್, ಓಕೆ.
ಆಮೇಲೆ ನೋಡಿ ಈ ಥರ ರಿಂಗುಗಳು, ಆಮೇಲೆ ಜಲ್ಲಿ 40 mm 20 mm ಚಿಪ್ಸು ಎಲ್ಲ ಪಕ್ಕದಲ್ಲೆಲ್ಲ JCBಯಲ್ಲಿ ತಂದು ಅಗೆದುಬಿಟ್ಟು ಆಮೇಲೆ ಅದಕ್ಕೆ ರಿಂಗ್ ಹಾಕಿ ಆಮೇಲೆ ಅದು ನೀರು ಸ್ಟಾಕ್ ಅದರಲ್ಲಿ ದೊಡ್ಡ ತೊಟ್ಟಿ ಮಾಡಿ ಅದರಿಂದ ಇದಕ್ಕೂ ಸೀಪೇಜ್ ಆಗಿ ಇದರಿಂದ ಅದಕ್ಕೆ ಸೀಪೇಜ್ ಹಾಕಿ ಅದರಿಂದ ಬೋರ್ಗೆ ಸೀಪೇಜ್ ಆಗಿ ಹೋಗಂಗೆ ಮಾಡಿದ್ದಾರೆ.
ಹ್ಞೂ ಸರ್. ಹ್ಞೂ ಸರ್. ಹ್ಞೂ ಸರ್. ಹ್ಞೂ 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 ಹ್ಞೂ.
ತುಂಬ ಒಳ್ಳೆ ಇದು ಇದು ನಮ್ಮ
ಹ್ಞೂ ಸರ್. ಹಾಂ.
ಇವರು ಇದು ಮಾಡಿದ್ಮೇಲೆ ಈ ಹಳ್ಳಿನಲ್ಲೇ ಬಂದು ಇನ್ನೂ ಸ್ವಲ್ಪ ಜನ ಬಂದು ನೋಡಿ ಅವರೂ ಬಂದು ಮಾಡಿಸ್ಕೊಂಡು ಹೋಗಿದ್ದಾರೆ.
ಹಾಂ. ಹ್ಞೂ ಹ್ಞೂ ಹ್ಞೂ.
ತುಂಬ ಉಪಯೋಗ ಆಗುತ್ತೆ ಇದು ಅಂತ ಹೇಳ್ಬಿಟ್ಟು ತುಂಬ ಕಡೆ ಈ ಊರಾಗ ನೋಡ್ಬಿಟ್ಟು ಮತ್ತೆ ಬೇರೆ ಊರವರು ಬಂದು ನೋಡಿ ಹೋಗ್ತಾ ಇದ್ದಾರೆ, ಎಲ್ಲ ಮಾಡಿಸ್ಬೇಕು ಅಂತ.
ಹೌದು ಸರ್, ಹೌದು. ಹಾಂ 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 ಹಾಂ. ಹೌದು. ಓಕೆ ಸರ್, ಓಕೆ. ಹಾಂ ಹಾಂ. ಓಕೆ ಸರ್. ಮಾಡಿಸ್ಬೇಕಂತ. ಇದು ಯಾವುದು ಬೆರಿಗೆ ಹತ್ರ?
ಬೇರಿಕೆ ಹತ್ರ ಆಂಧ್ರನಲ್ಲಿ ಅಂತ.
ಹ್ಞೂ ಸರ್. ಅಲ್ಲಿ ಒಂದು 11 ಆಗಿದಾವೆ, ಇಲ್ಲಿ ನಿಮ್ಮೂರ ಹತ್ರ ಒಂದು 9 ಆಗಿದಾವೆ.
ಹೌದು
ಹ್ಞೂ ಸರ್. ಎಲ್ಲ ನಿಮ್ಮಿಂದ ಸರ್, ನಿಮ್ಮ ಮುಖಾಂತರನೇ ಎಲ್ಲ ಸಿಕ್ಕು.
ಹೌದು. ಅದು ಒಬ್ರದ್ದು
ಒಳ್ಳೆ.
ಹ್ಞೂ ಸರ್.
ಮಾಡಿದ್ಮೇಲೆ ಹೆಂಗೆ ಮಾಡ್ತಾರೆ ಏನೋ ಅವ್ರದ್ದು ಹೆಂಗೆ ಅಂತ ನೋಡ್ತಾರೆ ಬಂದು.
ಹ್ಞೂ. ಹಾಂ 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 ಹಾಂ.
ಇದು ನಮ್ಮ ಕೈಲಿ ಮಾಡಬೇಕಾದ್ರೆ ಸಾಧ್ಯ ಇಲ್ಲ, ಏನೋ ಅವ್ರ ಟ್ರಸ್ಟಿಂದ ಮಾಡಿಕೊಡೋದ್ರಿಂದ ನಮ್ಗೆ ಉಪಯೋಗ ಆಗುತ್ತೆ ಅಂದ್ಬಿಟ್ಟು ರೈತರು ತುಂಬ ಖುಷಿಯಿಂದ ಮಾಡಿಸ್ಕೊತಾ ಇದ್ದಾರೆ.
ಹ್ಞೂ ಹ್ಞೂ ಹ್ಞೂ. ಹಾಂ ಹಾಂ ಹಾಂ. Okay sir, okay sir. ಇದಕ್ಕೆ CSR ಆ್ಯಕ್ಟಿವಿಟಿಯಲ್ಲಿ ಎಸಾಕೆ ಕಂಪ್ನಿಯವರು ಮಾಡಿಸಿದ್ದಾರೆ.
ಹಾಂ
ಹಾಂ, ಸಂಕಲ್ಪ ಸಂಸ್ಥೆಯವರು ಈ ಕೆಲಸ ಮಾಡಿದ್ದಾರೆ.
ಹಾಂ
ಇದಕ್ಕೆಲ್ಲ ಫೈನಾನ್ಸಿಯಲ್ ಬಂದುಬಿಟ್ಟು ಎಸಾಕೆ ಕಂಪ್ನಿಯವರು ಕೊಟ್ಟಿದ್ದಾರೆ.
ಹಾಂ.
ಅವ್ರಿಗೇನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ನಾವು ಸಂಕಲ್ಪ ಅದು ಮೈನ್ ಅವರ, ಹೌದು, ಇದು ಯಜಾಕ್ ಅವರು main ಎಲ್ಲ ಪೇಮೆಂಟ್ ಅವರು.
ಹಾಂ ಹಾಂ, ಎಸಾಕೆ sir main sir. ಹ್ಞೂ. ಹಾಂ, ಅವರೇ ಮಾಡಿದ್ದು.
ಅವ್ರಿಗೂ ತುಂಬ ದೇವರು ಒಳ್ಳೇದು ಮಾಡಲಿ ಅಂತ ಕೇಳ್ಕೊತೀವಿ.
ಹಾಂ ಸರ್.
ಅದು ಮಾತ್ರ ಅಲ್ದಲ್ಲ, ರೈತನ್ನ ಅರ್ಥ ಮಾಡ್ಕೊಂಡು
ಇನ್ನು
ಹ್ಞೂ
ರೈತರಿಗೆ ಸಹಾಯ ಮಾಡಿ ಅವ್ರಿಗೆ ಈ ಥರ ಒಳ್ಳೇದು ಮಾಡೋ ಸ್ಕೀಮ್ ತಗೊಬಂದಿರೋದಕ್ಕೆ ತುಂಬ ತುಂಬ ಧನ್ಯವಾದಗಳು.
ಹ್ಞೂ ಸರ್.
ಯಾಕಂದರೆ ರೈತರನ್ನ ಅವ್ರು ಅರ್ಥ ಮಾಡ್ಕೊಂಡಿದ್ದಾರಲ್ಲ, ಅದೇ ತುಂಬ ದೊಡ್ಡ ವಿಷಯ.
ಹ್ಞೂ ಸರ್. ಹಾಂ ಹಾಂ.
ಅದೇ
ಹೌದು ಹೌದು ಹೌದು.
ಹೌದು.
ನಿಜ.
ಎಷ್ಟೋ ದುಡ್ಡು ಕೋಟ್ಯಾಂತರ ರೂಪಾಯಿ ಇರೋರು ಕೂಡ ಆ ಕಂಪ್ನಿಯವರು, ಎಷ್ಟೋ ಇನ್ನೂ ದೊಡ್ಡ ಕಂಪ್ನಿಯವರು ಕೂಡ ಆ ಥರ ಯಾರೂ ಮಾಡಿಲ್ಲ.
ಹ್ಞೂ ಹ್ಞೂ
ಹಾಂ
ಮಾಡ್ತಾ ಇಲ್ಲ.
ಇವರು ಆ ಥರ ರೈತರ ಬಗ್ಗೆ ಆ ಥರ ಕಾಳಜಿ ವಹಿಸಿರೋದಕ್ಕೆ ತುಂಬ ಒಳ್ಳೇದ. ಏನೋ ಅದು ನಮಗೂ ಅನುಕೂಲ ಆಗೋದು ತುಂಬ ಅನುಕೂಲ ಆಗುತ್ತೆ.
ಹಾಂ ಸರ್.
ಅವರು ತುಂಬ thanks ಅವ್ರಿಗೆ.
Okay sir, okay okay sir. ತಮಗೂ ಕೂಡ ಹೃತ್ಪೂರ್ವಕ ಧನ್ಯವಾದಗಳು. ನಮ್ಮ ಚೆನ್ನಾಗಿ ನೋಡ್ಕೊಂಡಿದ್ದೀರಾ ಮತ್ತು ಹತ್ತಾರು ಜನ, ಹತ್ತಾರು ರೈತರಿಗೆ ಪರಿಚಯ ಮಾಡಿಸಿ ನಮ್ಮನ್ನು, ಅವ್ರಿಗೂ ಕೂಡ ಅವರು ಹೊಲದಲ್ಲಿ ಬೋರ್ ರೀಚಾರ್ಜ್ ಮಾಡಿಸ್ಕೊಟ್ಟಿದ್ರೆ. ತಮ್ಮ ಹೃತ್ಪೂರ್ವಕ ಧನ್ಯವಾದಗಳು ಸರ್. ಹಾಂ.
ಸರಿ, ಆಗುತ್ತೆ ಅಂತ ಕೇಳು, ಹೇಳ್ತಾರೆ ನೀಟಾಗಿ ಅವರು.
ಸರ್, ಈ
ಇಟ್ಕಪ್ಪ ಇದನ್ನ ಕಾಯಿನ.
ನೋಡಿ, ಇಲ್ಲೇ ಐತೆ.
ಓಕೆ. ಇದಕ್ಕೆ ಪನ್ನೀರ್ ಹಣ್ಣು ಅಂತಾರ ಸರ್ ಇದು?
ಹಾಂ, ಇದು ಪನ್ನೀರ್ ಹಣ್ಣು.
ಹ್ಞೂ ಸರ್.
ಇದರಲ್ಲಿ ಎರಡು ಮೂರು ಜಾತಿ ಇದೆ. ಇದು ತುಂಬಾ ಶ್ರೇಷ್ಠವಾದ್ದು.
ಓಕೆ ಓಕೆ ಹಾಂ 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 ಹಾಂ
ಹೆಲ್ತ್ಗೆ ತುಂಬಾ ಇಂಪಾರ್ಟೆಂಟು. ಒಳ್ಳೆ ಫೈಬರ್ ಇರ್ತದೆ ಇದರಲ್ಲಿ ಬಾಡಿಕ.
ಹ್ಞೂ ಹ್ಞೂ ಓಕೆ ಸರ್ ಓಕೆ.
ಒಳ್ಳೆ ಜೀರ್ಣಶಕ್ತಿ ಆಗುತ್ತೆ. ಒಳ್ಳೆ ತುಂಬಾ ಉಪಯೋಗಕರದ್ದು ಹಣ್ಣಲ್ಲಿ.
ಹ್ಞೂ ಹ್ಞೂ ಹಣ್ಣಲ್ಲಿ.
ಹೌದು.
ಓಕೆ.
ಇದು ಪನ್ನೀರ್ ಗಿಡ ಅಂತ.
ಹಾಂ ಹಾಂ ಇದು ತೋಟದಲ್ಲಿ ಒಂದೇ ಹಚ್ಚಿರೇನು ಸರ್ ಇದು?
ಇದಿದೆ, ಒಂದು ನಾಲ್ಕು ಗಿಡ ಇದಾವೆ.
ಹಾಂ, ನಾಲ್ಕು ಗಿಡ ಅದಾವನ್ ಸರ್? ಹಾಂ ಹಾಂ
ಇದು ಕರೆಕ್ಟಾಗಿ ಹಣ್ಣಾಗಿ ನೋಡಿ, ಈ ಥರ ಹಣ್ಣು ಕರೆಕ್ಟಾಗಿ ಕೊಟ್ರೆ 400 ರುಪೀಸ್ ಇದೊಂದು ಹಣ್ಣು, ಇದೊಂದು ಕೆಜಿ.
ಒಂದು ಕೆಜಿಗೆ?
ಒಂದು ಕೆಜಿ 400 ಕೊಡ್ತಾರ.
ಓಕೆ ಓಕೆ ಹ್ಞೂ ಸರ್.
ಇದು ಬೆಳಗ್ಗೆ ಟೈಮಲ್ಲಿ ಈ ಗ್ಯಾಸ್ಟ್ರಿಕ್ ಇರ್ತಾರಲ್ಲ, ಗ್ಯಾಸ್ಟ್ರಿಕ್ ಇರೋರು ತಿಂದ್ರೆ ಭಾರಿ ಒಳ್ಳೇದು ಇದು.
ಹಾಂ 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 ಹಾಂ
ಭಾರಿ ಒಳ್ಳೇದು.
ಪರವಾಗಿಲ್ಲ ಸರ್. ಈ ಹಣ್ಣು ಈ ಥರ ಬರ್ತದೆ ಸರ್ ಇದು?
ಈ ಥರ ಬರ್ತದೆ, ಒಳಗೆ ಬೀಜ ಇರ್ತದೆ.
ಹ್ಞೂ ಹ್ಞೂ ಹ್ಞೂ
ಈ ಬೀಜ ಎತ್ತಾಕ್ಬಿಟ್ಟು
ಇದು ಮೂರ್ ತರ ಟೈಪ್ ಇದೆ ಇದು.
ಈ ಚಿಪ್ಪೆಹಣ್ಣು ಮಾತ್ರ.
ಬರೇ ನೀರಿದೆ.
ನೀರಿಂದಿದೆ.
ನೀರಿಂದಿದೆ, ಅದೇನು ರುಚಿ ಬರಲ್ಲ ಅದು. ದಪ್ಪ ಬರ್ತವೆ.
ಹಾಂ ಹಾಂ
ಒಂಥರ ನಮ್ಗೆ ಆಪಲ್ ತರ ಬರ್ತವೆ.
ಹ್ಞೂ ಹ್ಞೂ ಹ್ಞೂ
ಅದು ಏನು ಅಷ್ಟೊಂದು ಇದು ತುಂಬಾ ಒಳ್ಳೇದು ಇದು.
ಇದು ಹೆಂಗೆ ಒಂದು ಬಿತ್ತು ಸರ್ ಗಿಡ ಇದು? ಒಂದು ಒಂದು ಸಸಿಗೆ ಎಷ್ಟು ಬಿತ್ತು?
ಒಂದು ಸಸಿ ಇದು ಆ ಸ್ವಾಮಿ ನರ್ಸರಿ ಅಂತ ಒಂದು ಇದೆ ಬಳ್ಳೂರ್ ಹತ್ರ, ಅವರು ಕೊಟ್ಟರು.
ಹಾಂ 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 ಸ್ವಾಮಿ ನರ್ಸರಿ.
ಅದು ಪನ್ನೀರ್ ಗಿಡ ಅಂದ್ರೆ ಅವರು ಮೂರು ಟೈಪ್ ಇದೆ ಪನ್ನೀರ್ ಗಿಡ.
ಓಕೆ ಓಕೆ ಹಾಂ
ಅದಿಲ್ಲ, ನಮ್ದು ಬೀಜ ಹಸಿರು ಕಲರ್ ಬೀಜ ಇರಬೇಕು ಒಳಗಡೆ. ಅದು ಅವು ಬೀಜ ಇರಲ್ಲ.
ಬೀಜ ಇರಲ್ಲ.
ಬರೇ ನೀರು.
ನೀರು ಮಾತ್ರ.
ಹುಳಿ ಹುಳಿ ಅದು.
ಹ್ಞೂ ಹ್ಞೂ ಹ್ಞೂ
ಇದು ತುಂಬಾ ಒಳ್ಳೇದು.
ಒಂದು ಒಂದು ಸಸಿಗೆ ಎಷ್ಟು ಬಿತ್ತು ಸರ್ ಅಮೌಂಟು?
180 ರೂಪಾಯಿ తీసుಕೊಂಡ.
180 ರೂಪಾಯಿ. ಓಕೆ ಓಕೆ ಇದು ಹಚ್ಚಿ ಎಷ್ಟು ವರ್ಷಕ್ಕೆ ಫಲ ಕೊಡುತ್ತೆ ಸರ್ ಇದು?
ಇದು ಕರೆಕ್ಟ್ಗೆ 2 ವರ್ಷ ಆಯಿತು.
2 ವರ್ಷ.
2 ವರ್ಷಕ್ಕೆ ಫಲ ಕೊಡುತ್ತೆ.
1.5 ವರ್ಷಕ್ಕೆ ಕೊಟ್ಬಿಡುತ್ತೆ.
ಹಾಂ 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 ಹಾಂ
ಚಿಕ್ಕದೇ ಕೊಡುತ್ತೆ.
ಹಾಂ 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 ಪರವಾಗಿಲ್ಲ ಸರ್.
2 ವರ್ಷಕ್ಕೆ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
ಇನ್ನೊಂದು 2-3 ವರ್ಷ ಹೋಯ್ತು ಅಂದ್ರೆ ಮಿನಿಮಮ್ ಇದು ಇಲ್ಲ ಅಂದ್ರೆ ಒನ್ ಟೈಮ್ಗೆ ಒಂದು 50-60 ಕೆಜಿ, 100 ಕೆಜಿವರೆಗೂ ಬರುತ್ತೆ.
ಬಾ ಬಾ.
ತುಂಬಾ ಫಲ ಬಿಡ್ತದೆ.
ಹಾಂ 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 ಇವಾಗ ಸ್ಟಾರ್ಟಿಂಗು.
ಸ್ಟಾರ್ಟಿಂಗು. ಹೌದು.
ಇದು ನುಗ್ಗೆ.
ನುಗ್ಗೆ, ಹಾಂ ಹಾಂ ಹಾಂ
ಇದೇನು ನುಗ್ಗೆ ಅಂದ್ರೆ ನಮ್ಮ ನಾಟಿ ನುಗ್ಗೆ ತರ ಇದು. ಫಾರಮ್ದು ಅಲ್ಲ, ನಾಟಿಗೂ ಅಲ್ಲ.
ಹೌದಲ್ರಿ?
ಮಿನಿಮಮ್.
ಮಿನಿಮಮ್, ಹಾಂ ಹಾಂ
ಇದು ಇದರಿಂದ ಬರುತ್ತೆ, ದಿಂಡ್ಕಲ್ಲಿಂದ ಬರೋದು ಅದು. ಆ ಕಡೆ ಜಾಸ್ತಿ.
ಹೌದಾ ರೀ?
ನಮ್ದು ಲೋಕಲ್ದಲ್ಲ ಇದು.
ದಿಂಡಕಲ್ಲ?
ದಿಂಡ್ಕಲ್ಲಿಂದ ಬರುತ್ತೆ. ಅವರೇ ಕೊಟ್ಟರು.
ಹಾಂ ಹಾಂ ಹಾಂ
ತುಂಬಾ ಒಳ್ಳೆ ಗಿಡ ಇದು.
ಪರವಾಗಿಲ್ಲ ಬಿಡ್ರಿ ಸರ್.
ಗಿಡಗಳು ಇಡೋದು ಮುಖ್ಯ ಅಲ್ಲ.
ಹಾಂ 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 ಹಾಂ
ನಾವು ಗಿಡಗಳು ಚೂಸ್ ಮಾಡಬೇಕು, ಯಾವ ಥರ ಗಿಡ ನಾವು ಇಟ್ಟರೆ ನಮ್ಗೆ ಅನುಕೂಲ ಆಗುತ್ತೆ ಅಂತ.
ಹ್ಞೂ ಹ್ಞೂ ಹ್ಞೂ
ರೇಜ್ನ ಗಿಡ ಇಡ್ತೀವಿ, ಅದು ಫಲ ಬಿಟ್ಟಿಲ್ಲ ಅಂದರೆ ಏನು ಸುಖ ಅದು?
ಹ್ಞೂ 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 ಹೌದು ಸರ್, ನಿಜ ನಿಜ ನಿಜ.
ಬೇರೆ ವೇಸ್ಟ್ ಅಲ್ಲ. ಅದು ಚೂಸ್ ಮಾಡಬೇಕು, ಒಳ್ಳೆ ನರ್ಸರಿಲಿ ಹೋಗಿ ನೋಡಿ.
ಹಾಂ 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 ನೋಡಿ ಚಾಯ್ಸ್ ಮಾಡ್ಬೇಕು.
ನರ್ಸರಿಯವರು ಫುಲ್ಲ ಡೇಂಜರು.
ಹಾಂ, ಹೌದಲ್ರಿ.
ಬೇರೆ ಗಿಡ ಸೇಲ್ ಮಾಡೋಕ್ಕೆ ಏನೇನೋ ಹೇಳ್ತಾರೆ. ನೀವು ಹಂಗಾಗ್ಬಿಡ್ತಾರೆ ಹಿಂಗಾಗ್ಬಿಡ್ತಾರೆ ಅಂದ್ರೆ ಹಂಗೆ ಮೋಸ ಮಾಡ್ತಾರೆ ನರ್ಸರಿ ಅವ್ರು ನೋಡಿಕೊಂಡು.
ಹಾಂ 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 ಓಕೆ ಸರ್, ಓಕೆ. ಈ ನೆಲ್ಲಿ ಗಿಡ ಎಷ್ಟು ಹಾಕಿದ್ರಿ ಸರ್, ನೆಲ್ಲಿ ಗಿಡ?
ನೆಲ್ಲಿ ಗಿಡ ಇದೊಂದು 100 120 ಇದೆ.
ಹಾಂ ಹಾಂ ಇನ್ನು ಇದು ಫಲ ಎಷ್ಟು ವರ್ಷ ಕೊಡುತ್ತೆ ಸರ್ ಇದು?
ಅಲ್ಲ. ಅದು 1.5 ವರ್ಷಕ್ಕೆ ಒಂದು ವರ್ಷ ಬಂದ್ಬಿಡುತ್ತೆ.
ಹಾಂ ಹಾಂ ಹಾಂ
ನಾವು ಬಿಟ್ಟಿಲ್ಲ ಇನ್ನೂ, ಅದು ಎಲ್ಲ ಮುದ್ದೊಡ್ದು ಬಿಟ್ವಿ.
ಹೌದಲ್ರಿ?
ಉದುರೋಗ್ಲಿ.
ಹಾಂ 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 ಪರವಾಗಿಲ್ಲ ಸರ್.
ಟೋಟಲ್ಲು ಹೂವು ಬರಕ್ಕೆ ಸ್ಟಾರ್ಟ್ ಆಗುತ್ತದೆ ಎಲ್ಲ ರಂಬೆಗೂ.
ಎಲ್ಲ ಬಂದ್ಬಿಡುತ್ತೆ.
ಇನ್ನೆಲ್ಲಾನು ಸ್ಟಾರ್ಟಿಂಗ್.
ಹ್ಞೂ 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 ಚೆನ್ನಾಗಿದೆ ಬಿಡಿ sir. Okay sir. Okay sir, ಈ ಪನ್ನೀರ್ ಹಣ್ಣಿನ ಬಗ್ಗೆ ಒಳ್ಳೆ ಮಾಹಿತಿ ಕೊಟ್ರಿ, ತಮ್ಮ ಹೃತ್ಪೂರ್ವಕ ಧನ್ಯವಾದಗಳು.
ತುಂಬಾ ಒಳ್ಳೇದು.
ಹಾಂ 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 ಹಾಂ
ಎಲ್ಲ ಹೆಲ್ತ್ ಫ್ರೂಟ್ಸ್ ಇದು.
ಫುಲ್ತು. ಹಾಂ.
ಹೌದು, ತುಂಬಾ ಒಳ್ಳೇದು ಇದೆಲ್ಲ.
ಸರಿ ಸರಿ ಸರ್, ಓಕೆ.
ಕಮ್ಮಿ.
ಇದು ಬೀಜ ಕಡಿಮೆ ಏನು ಸರ್ ಇದು?
ಹಾಂ.
ಇದು ಬೀಜನೇ ಇರಲ್ಲ.
ಹಾಂ ಹಾಂ ಹಾಂ
ಬೀಜ ಅಂದ್ರೆ ಸ್ವಲ್ಪನೇ ಆಪಲ್ ತರಾನೇ ಇದೆ.
ಹಾಂ ಹಾಂ ಹೌದು.
ಕಲರು ಅದೇ, ವೈಟ್ ಬರಲ್ಲ, ಸ್ವಲ್ಪ ರೆಡ್ ಬರುತ್ತೆ.
ಹಾಂ ಹಾಂ ಹಾಂ
ಒಳ್ಳೆ ಗಿಡ ಇದು, ಜಾರ್ವಿ ರೆಡ್ ಅಂತ.
ಓ, ನೀವು ಇದನ್ನ ಹಾಕಿಲ್ಲ ಜಾಸ್ತಿ?
ಇದು ಇವಾಗ ಇನ್ನು ಜಾಪಾನೀಸ್ ರೆಡ್ ಇದೆ ಅಂತ, ಜಾರ್ವಿ ರೆಡ್ ಅಂತ ಬಂದಿದೆ.
ಹ್ಞೂ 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 ಹ್ಞೂ
ಅದು ಸಿಕ್ಕಲ್ಲ ನಮ್ಗೆ, ಗುಜರಾತಲ್ಲಿ ಅದು nursery.
Okay sir, okay.
ಈ ತರ
ಇದು ಬೆಳವಣಿಗೆನೇ ಚೆನ್ನಾಗಿರ್ತದೆ ಗಿಡ ನೋಡೋದಕ್ಕೆ ಹಂಗೆ.
ಹಾಂ, ಹೌದು ಹೌದು ಹೌದು, ತುಂಬ ತುಂಬ ಚೆನ್ನಾಗಿ ಕಾಣ್ತದೆ.
ನೋಡಿ, ಆ ಗಿಡಕ್ಕೂ ಈ ಗಿಡಕ್ಕೂ ಏನ್ ಡಿಫ್ರೆನ್ಸ್ ನೋಡಿ. ಆ ಗಿಡ ನೋಡಿ, ಈ ಗಿಡ ನೋಡಿ, ಎಲೆ ಥಿಕ್ನೆಸ್, ಬುಡ, ಕಾಂಡಮ್ ಹೆಂಗಿದೆ ಒಂಥರ ಇದು.
ಹಾಂ, ಹೌದು ರೀ.
ಅದೇ ತರ ಕಾಯಿನೂ ಅದೇ ತರ ಇರ್ತದೆ.
ಹಾಂ ಹಾಂ
ತುಂಬಾ ಫುಲ್ಲು ಕುಡುಬೆ ಇರ್ತದೆ.
ಹ್ಞೂ ಹ್ಞೂ ಹ್ಞೂ
ಸ್ವಲ್ಪನೇ ಒಳಗಡೆ ಬೀಜ ಇರೋದು. ಆಪಿಲ್ಕನ ಚೆನ್ನಾ ಯೂಸ್ಫುಲ್ ಆಗಿರ್ತದೆ ಇದು.
ಹೌದಲ್ರಿ?
ಹೌದು, ತಿನ್ನಕ್ಕೂ ಅದೇ ಟೇಸ್ಟು.
ಹಾಂ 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 ಇನ್ನೂ ಒಂದು ಹಣ್ಣು ಬಿಟ್ಟು ಹಣ್ಣು ತಿಂದಿರಿ?
ಬಿಟ್ಟಿದೆ.
ಬಿಡ್ತವೆ.
ಹ್ಞೂ ಹ್ಞೂ
ಈ ತೋಟದಾಗ ಫಸ್ಟ್ ಬಂದ ತಕ್ಷಣ ಚೇಪೆಕಾಯಿ ಅಂದ್ರೇನೆ ಈ ಗಿಡಕ್ಕೆ ಓಡ್ ಬರ್ತಾರೆ ಜನ.
ಹೌದಾ?
ಇದ್ರೆಲ್ಲ ಅಷ್ಟತ್ರ ಬಿಳಪಟ್ಟಿಗೆ ಕಿತ್ಕೊಂಡು ಹೋಗ್ಬಿಡ್ತಾರೆ.
ಹಾಂ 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 ಹೌದು ಹೌದು.
ಫುಲ್ ಸಿಹಿ ಅದು. ಬೀಜ ಇರಲ್ಲ.
ಬೀಜ ಇರಲ್ಲ.
ಹಂಗಾಗಿ ಏನ್ ಮಾಡ್ತಾರೆ ಬಂದವರೆಲ್ಲ ಅದನ್ನು ಸಾನ ಸಾಫ್ಟ್ ಆಗು ಇರ್ತದೆ ಅದು.
ಹ್ಞೂ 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 ಹಾರ್ಡಾಗಿರಲ್ಲ.
ಹಾರ್ಡಾಗಿರಲ್ಲ. ಆ ಕಚ್ಚೋದಕ್ಕೂ ಕಾಯಿಯಾಗೆ ಕಚ್ಬಿಡ್ತಾರೆ. ಬೀಜ ಇರೋದು ಕಾಯಿಯಾಗಿದ್ದಿರೋದು ಬೇರೆ ಚೇಪಕಾಯಿ ತಿನ್ನಕ್ಕಾಗಲ್ಲ.
ಹಾಂ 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 ಹಾಂ
ಇದು ಬಂದವರೆಲ್ಲಾನು ಇಲ್ಲಿ ಅಷ್ಟಕಾತ್ರ ಆಗೋ ಪಟ್ಟಿಗೆ ಕಿತ್ಕೊಂಡ್ಬಿಡ್ತಾರೆ.
ಹೌದು ಹೌದು.
ಹಂಗಾಗಿ ನಾವು ಏನೇ ಸೇಫ್ಟಿ ಮಾಡಿದ್ರು ಇದು ಸ್ವಲ್ಪ ಬೆಳಗ್ಗೆ ಬರೋ ಪಟ್ಟಿಗೆ ಕಿತ್ಕೊಂಡ್ಬಿಡ್ತಾರೆ ನೋಡಿ.
ಹ್ಞೂ ಹ್ಞೂ
ಇವಾಗ ಇನ್ನು ಸ್ವಲ್ಪ ಬಂದ್ರೆ ಇದನ್ನ ಕಿತ್ಕೊಂಡು ಹೋಗ್ಬಿಡ್ತಾರೆ.
ಹ್ಞೂ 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 ಹೌದು ಹೌದು ಹೌದು. ಸೇಪ್ ಆ್ಯಪಲ್ ಥರನೇ ಇದೆ ಸರ್ ಅದು.
ಇದು ತುಂಬಾ ಕುಡುಬೆ ಇರ್ತದೆ.
ಹಾಂ ಹಾಂ ಹಾಂ
ಮೇಲೆ ಒಳಗಡೆ ಸ್ವಲ್ಪನೇ ಬೀಜ.
ಬೀಜ ಇರೋದು. ಹ್ಞೂ ಹ್ಞೂ ಪರವಾಗಿಲ್ಲ ಸರ್.
ನೋಡಿ ವೀಕ್ಷಕರೇ, ನಾನು ಲಾಸ್ಟ್ ಟೈಮು ಸೀಬೆ ತೋಟದ ಬಗ್ಗೆ ಒಂದು ವಿಡಿಯೋ ಮಾಡಿದ್ದೆ. ನಮ್ಮ ರಘು ಸರ್ದು. ಅವ್ರದ್ದೇ ಬೋರ್ವೆಲ್ ರೀಚಾರ್ಜ್ ಮಾಡಿದ್ವಿ. ಅವರೇ ನಮ್ಗೆ ತುಂಬ ಆತ್ಮೀಯರು. ಈ ಊರಾಗ ಒಂದು 20 ಬೋರ್ವೆಲ್ ಆಗೋಕ್ಕೆ ಕಾರಣ ಇವರೇ. ಇವರು ಒಂದು ಏನಂತ ನೇತೃತ್ವದಾಗ ಒಂದು 20 ಬೋರ್ವೆಲ್ ಮಾಡಿದ್ವಿ, ರೀಚಾರ್ಜ್ ಮಾಡಿದ್ವಿ. ಮತ್ತೇನಂತಂದ್ರೆ ಈ ಒಂದು ಈಗ ಈ ಹಣ್ಣು ತಿಂತಾಯಿದ್ರು ಅವರು. ಇದೇ ನಮಗೂ ಕೊಟ್ಟರು, ತಿನ್ರಿ ಇದನ್ನು ಅಂತಂದು. ಯಾವ ಹಣ್ಣು ರೀ ಅಂತೇನಿದೆ, ಪನ್ನೀರ್ ಹಣ್ಣು ಅಂತಂದರು. ನಾನು ನೋಡಿದೆ, ತುಂಬ ಇಷ್ಟ ಆಯಿತು. ನಿಮ್ಗೆ ಎಲ್ಲೇ ಕಂಡರೂ ಇದು 400 ರೂಪಾಯಿ ಕೆಜಿ ಅಂತೆ ಮಾರ್ಕೆಟಲ್ಲಿ. ಅದಕ್ಕೋಸ್ಕರ ಅಟ್ಲೀಸ್ಟು ತೋಟ ಅನುಕೂಲಸ್ಥರು ಒಂದು ಗಿಡ ನೆಡಿ ಅಂತಂದು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ.
ಮನೆ ಹತ್ರ ಒಂದ್ ಗಿಡ ಇಟ್ಕೊಳ್ಳಿ.
ಹಾಂ, ಮನೆ ಹತ್ರ ಒಂದು ಗಿಡ ಇದ್ದರೆ ತುಂಬ ಒಳ್ಳೆಯದು. ತಿನ್ನಕ್ಕೆ, ಮಾರಕ್ಕಲ್ಲ, ಅಟ್ಲೀಸ್ಟ್ ತಿನ್ನಕ್ಕೆ ನಮಗೋಸ್ಕರ ಆರೋಗ್ಯಕ್ಕೆ ಒಳ್ಳೆಯದು.
ತಿಂತವೆ.
ನಮ್ಮ ಏನಂತಾರಲ್ಲ, ತುಂಬ ಆರೋಗ್ಯಕ್ಕೆ ಒಳ್ಳೆಯದು. ಅದು ಮಾತ್ರ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಸರಿನಾ ವೀಕ್ಷಕರೇ, ಇವರ ತೋಟದ ಬಗ್ಗೆ ನಿಮ್ಮ ಮನಸ್ಸಿಗೆ ಕಮೆಂಟ್ ಮುಖಾಂತರ ತಿಳಿಸಿ. ಮತ್ತೆ ಮುಂದಿನ ಸಿಗೋಣ. ಎಲ್ಲರಿಗೂ ನಮಸ್ಕಾರ.
ನಮಸ್ಕಾರ.